4:30. ಶ್ರೀರಾಮ ಮಂತ್ರಾಲಯದಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ವಿಗ್ರಹ ಮಾಡಿದ್ದಾರೆ. ಎದುರುಗಡೆ ಆಂಜನೇಯ ದೇವಸ್ಥಾನ ಇದೆ. ಆ ದೇವಸ್ಥಾನದ ಎದುರುಗಡೆ ಇಲ್ಲಿ ರಾಮನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಶ್ರೀರಾಮನ ಮಂದಿರ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಮೇಲ್ಗಡೆಗೆ ಕೆಳಗಡೆಯಿಂದ ಮೆಟ್ಲಿಲ್ಲ. ಸೊ ನೋಡಿ, ಜೈ ಶ್ರೀರಾಮ್. ಶ್ರೀರಾಮನ ಮಂದಿರನ ಸ್ಥಾಪನೆ ಮಾಡಿದ್ದಾರೆ. ಮಂದಿರ ಅಲ್ಲ, ವಿಗ್ರಹ. ಸೊ ಇಲ್ಲಿ ಆಂಜನೇಯ ಪೂರಕವಾಗಿ ಶ್ರೀರಾಮನ ಪ್ರತಿಷ್ಠಾಪನೆ ಒಂದೇ ಕಲ್ಲಲ್ಲಿ ಏಕಶಿಲಾ ವಿಗ್ರಹ. ಸೊ ಇಲ್ಲಿ ಹಿಂದೆಗಡೆ ಇದೆ ನೋಡಿ, ಹಿಂದೆಗಡೆ ಕಾಣಿಸ್ತಾ ಇದೆಯಲ್ಲ, ಅದು ಬಂದು ಶ್ರೀ ಆಂಜನೇಯ ವಿಗ್ರಹ ಇರುವಂತ ದೇವಸ್ಥಾನ. ಅಲ್ಲೂ ಇದೇ ತರನೇ ಇದೆ ವಿಗ್ರಹ ದೊಡ್ಡದಾಗಿ. ಬನ್ನಿ ನೋಡೋಣ. ಇದು ಬಂದು ಮಂತ್ರಾಲಯದಲ್ಲಿ ಇದೀವಿ ಇವಾಗ ನಾನು. ಇವಾಗ ನೀವು ನೋಡಿದ್ರಲ್ಲ ಬಸ್ಸು, ಆ ಬಸ್ಸು ಸ್ಲೀಪರ್ ಬಸ್ಸು. ಸೊ 37 ಜನ ಸೀಟ್ ಇರೋದು. ಸೊ ಆ ಬಸ್ನ ನಾನು ನಮ್ಮ ಫ್ರೆಂಡ್ ಇಬ್ರು ನೈಟ್ ಸರ್ವಿಸ್ ಡ್ಯೂಟಿಗೆ ಹತ್ತಿದ್ದೀವಿ. ಆ್ಯಕ್ಚುಲಿ ನಮ್ಮ ಫ್ರೆಂಡ್ ಹತ್ತಿದ್ದಾನೆ ನೈಟ್ ಸರ್ವಿಸ್ಗೆ ಡ್ಯೂಟಿಗೆ. ಸೊ ಫಸ್ಟ್ ಟೈಮ್ ಫಸ್ಟ್ ಟ್ರಿಪ್ಗೆ ನಾನು ಬಂದಿದ್ದೀನಿ. ಸೊ ನೆಕ್ಸ್ಟು ಇನ್ನೊಂದು ಟ್ರಿಪ್ಪಿಗೆ ಬಾ ಅಂತ ಇದ್ದಾನೆ. ಇನ್ನೊಂದು ಟ್ರಿಪ್ಪಿಗೆ ಬರ್ಬೇಕು ಮಂತ್ರಾಲಯಕ್ಕೆ. ನೋಡಿ bus ನೋಡಿದ್ರಲ್ಲ, ಇದೇ bus.
ಮಗ ಏನೋ ಊಟ ಗೀಟ ಏನು ಮಾಡಲ್ಲ ನಾನು?
ಏನಪ್ಪ ಊಟ ಅಲ್ಲೇ
ಏಯ್ ಹೊಟ್ಟೆ ಹಸಿತೈತೆ ನಂಗೆಲ್ಲ.
ಹೇಳ್ದೆ ಗಾಡಿ
ನನ್ನ ಮಗನ ನಿನಗೆ ನಾನು ಹೇಳ್ದೆ ಇಡ್ಲಿ ಮಧ್ಯಾಹ್ನಕ್ಕೆ ಇಡೋ ಅಂತ, ಇರ್ತಾ ಇರ್ಲಿಲ್ಲ. ಚಟ್ನಿ ಹೋಗ್ಬಿಟ್ಟಿರೋದಲ್ಲ, ಸಾಂಬಾರು ಇರೋದೇ. ನನ್ನ ಮಗ ಮಧ್ಯಾಹ್ನ ಊಟ ಇಲ್ದಿರಂಗೆ ಮಾಡೋಣ ನಮ್ಮ ಹುಡುಗ ಕರ್ಕೊಂಬಂದ್ಬಿಡು.
ಉಪವಾಸ ಮಾಡಿ ತಿಂದು
ಏಯ್ ನಾವು ಹೊಟ್ಟೆ ಹಸಿಗೆ ತಡೆಯಲ್ಲ ಪುಟ್ಕಳ್ಸಿ. ಇವಾಗ ಹೋಗ ಹೋಗ್ ತಗೊಂಬೋಗು. ಎಲ್ಗೋಣ? ಎಲ್ಲೋಗೋಣ? ಹಾ ಎಲ್ಲೋಗೋಣ? ಎಲ್ಲಿಂದ?
ಅಲ್ಲಿಂದ ನೀರು ತಂದ್ಕೊಡ್ತೀನಿ.
ಹಾ
ಗಾಡಿ ತೊಳಿತೀಯಾ?
ವಾಗ ನಿನ್ನ ನಾನು ಗಾಡಿ ಗಿಡಿ ತೊಳಿಯಲ್ಲಪ್ಪ.
ಅಲ್ಲ, ನೀನ್ ತಂದ್ಕೊಡ್ತೀಯಾ?
ಹಾ ಬೇಕಾದ್ರೆ ತಂದ್ಕೊಡ್ತೀನಿ, ಬೇಕಾದ್ರೆ ಗಾಡಿ ನೀನ್ ಬೇಕಾದ್ರೆ ತೊಳ್ಕೊ. ಹಾ ಸೆಕ್ಯೂರಿಟಿ ಹತ್ರ ಮಾತಾಡ್ತೀಯಾ? ಸೆಕ್ಯೂರಿಟಿ ಹತ್ರ ಏನ್ ಮಾತಾಡ್ತೀಯಾ? ಸೆಕ್ಯೂರಿಟಿ ಹತ್ರ ನೀನ್ ಮಾತಾಡ್ತೀಯಾ? ಮಗ್ನ ತಿರ್ಗಾ ಸುಸ್ತಾಗ್ಬಿಡು, ತಿರ್ಗಾ ಮಲ್ಕೊಂಬಿಡು. ಆಂಜನೇಯ ದೇವಸ್ಥಾನ ಇದು ಕಾಣಿಸ್ತಾ. ಮಂತ್ರಾಲಯ. ಆ ಓ ಅಯ್ಯೋ ನಿಮ್ಮ ಅಜ್ಜಿ ಏನು ಕಾಣಿಸೋದೇ ಇಲ್ಲ ದೇವ್ರ ಒಳಗಡೆ. ರಾಯಚೂರ್ಗೆ ಹೋಗುತ್ತೆ ರೋಡ್ ಇದು, ರಾಯಚೂರು ರಾಯಚೂರು. ಏನಂತೆ
ಅಂಗಡಿ ಐತೆ ಅಲ್ಲಿ.
ಎಲ್ಲಿ? ಹಾ
ನಾನು ಬಸ್ಸಲ್ಲಿ ನಾನು ಬಕೆಟ್ ಎತ್ಕೊಂಡು ಹೋಗ್ತೀನಿ ತುಂಬ್ಕೊಂಡ.
ಹಾ
ನೀನು ಒಂದೊಂದು ಕ್ಯಾನ್ ಒಂದೊಂದು ಕ್ಯಾನ್ ಒಂದು 10 ಕ್ಯಾನ್ ತಂದ.
ಅಯ್ಯೋ ನಿಮ್ಮ ಏನ್ ಏನ್ ನನ್ನೇನ್ ಗಾಡಿ ಓಡ್ಸಂತ ಗಮನಿಸ್ಕೊಂಡು ಹೋಗೋಣ.
ಏಯ್ ಬಾರಲ್ಲ.
ಅಯ್ಯೋ, ನೀನು ಸತ್ಯ ಹರಿಶ್ಚಂದ್ರ ಮೊಮ್ಮಗ ನನ್ನ ಮಗ ನೀನು.
ಅದು ಹತ್ರ ಇದೆ.
ಚಾಟ ನಮ್ಗಿಲ್ಲಿ ಸ್ನಾನಕ್ಕೆ ನೀರಿಲ್ಲ ಪುಡ್ಗೋಶಿ, ಇಲ್ಲಿ ಸ್ನಾನಕ್ಕೆ ನೀರಿಲ್ಲ, ತೊಳೆಯಕ್ಕೆ ಅಲ್ಲುಜಕ್ಕೆ ಸ್ನಾನಕ್ಕೆ ನೀರಿಲ್ಲ.
ಎರಡು ಕ್ಯಾನ್ ತತ್ತಿಕೊಂಬ, ತಲೆ ಕೆಡ್ಸ್ಕೊಂಬೇಡ.
ಇವು ರಾತ್ರಿಗ
ಅಲ್ಲ, ಲಾಸ್ಟಲ್ಲಿ ಒಂದು ಎರಡು ಕ್ಯಾನ್ ತತ್ತಿಕೊಂಬ.
ಹಾ ಅವನಿಗೆ ನೀರ್ ಬೇಕಂತ ಗಾಡಿ ತೊಳೆಯಕ್ಕೆ. ನೈಟ್ ಸರ್ವಿಸ್ ಗಾಡಿಗಳಿದು. ಒಂದು Volvo, ಇನ್ನೊಂದು ರಾಜಹಂಸ KSRTC, ಎರಡು bus, ಒಟ್ಟು 3 bus ನಿಂತಿದೆ. ಈ ಮೂರೂ ಇವಾಗ ನೈಟ್ ಬಿಡೋದು ಮಂತ್ರಾಲಯ ಟು ಬೆಂಗಳೂರು. ಸೊ ಇದು ನಮ್ಮ bus, ನಮ್ಮ bus ಇದೆ ನಾವು. ಸೊ ಇದು ನಮ್ಮ bus. ಸೊ ಅದೇ ಶ್ರೀರಾಮನ ವಿಗ್ರಹ ಮೂರ್ತಿ.
ಅವ್ರು ಅದೇ ದಂಧೆ ಮಾಡ್ತಾರೆ ನೋಡಿ.